ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಆ್ಯಕ್ಚುಲಿ ಮದರ್ಸ್ ಡೇ ಸ್ಪೆಷಲ್ಲು ಅವತ್ತಿನ ಒಂದು ವಿಡಿಯೋ ನಾನು ಇವತ್ತು ಸ್ವಲ್ಪ ಲೇಟಾಗಿ ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ನೋಡಿ ಒಂದು ಕಡೆ ಟ್ರಿಪ್ ಅಂತ ಹೋಗ್ತಾ ಇದ್ದೀವಿ. ಈ ಸಾರಿ ನಮ್ಮ ಕಾರಲ್ಲಿ ಹೋಗಿರಲಿಲ್ಲ, ಆ್ಯಕ್ಚುಲಿ ಕಾರ್ ಮಾಡಿಕೊಂಡು ಹೋಗಿದ್ವಿ. ಕಾರ್ ಬಂದುಬಿಟ್ಟು ಮೇ ಬಿ ಸ್ವಿಫ್ಟ್ ಅನಿಸುತ್ತೆ. ಸೊ ಡ್ರೈವರ್ನ ಇಟ್ಕೊಂಡು ನಾವು ಈ ಸಾರಿ ಆರಾಮ್ಸೆ ಹೋಗಿ ಬರೋಣ. ಪ್ರತಿ ಸಾರಿ ನಮ್ಮ ಕಾರಲ್ಲೇ ಹೋಗ್ತಾಯಿದ್ವಿ. ಸೊ ಈ ಸಾರಿ ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ನಾವು ಕ್ಯಾಬ್ ಮಾಡಿಕೊಂಡು, ಅಂದರೆ ಕಾರ್ ಮಾಡಿಕೊಂಡು ಒಂದು ಟ್ರಿಪ್ಗೆ ಒಂದು 2 ಡೇಸ್ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ನಾವು ಕೂಡ ತುಂಬ ದಿವಸ ಆಗಿತ್ತು, ಗೋವಾಗೆ ಹೋಗಿದ್ದೆ ಲಾಸ್ಟು. ಆವಾಗಿಂದ ಎಲ್ಲೂ ಆಚೆ ಹೋಗಿರಲಿಲ್ಲ ಅಂತ ಹೇಳಿಬಿಟ್ಟು ತಿರುಪತಿ ಕೂಡ ಹೋಗಬೇಕು. ಈ ವರ್ಷ ಹೋಗೋಕ್ಕಾಗಿಲ್ಲ, ಬಟ್ ನೋಡಬೇಕು ಯಾವಾಗ ಟೈಮ್ ಬರುತ್ತೋ ಆವಾಗ ದರ್ಶನ ಮಾಡ್ಕೊಂಡು ಬರಬೇಕು. ಸೊ ಚೆನ್ನಾಗಿತ್ತು. ಇದೊಂದು ಫಸ್ಟ್ ಟೈಮ್ ನಾವು ಡ್ರೈವರ್ನ ಇಟ್ಕೊಂಡು ಹೋಗಿದ್ದು. ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು, ಆ್ಯಕ್ಚುಲಿ ನಾವು ಶನಿವಾರ ಭಾನುವಾರ ಬೆಳಗ್ಗೆ ಮದರ್ಸ್ ಡೇ ಇತ್ತಲ್ವ, ಭಾನುವಾರ ಬೆಳಗ್ಗೆನೇ ಹೊರಟಿದ್ದು ನಾನು. ಆ್ಯಕ್ಚುಲಿ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, ಒಂಚೂರು ಬ್ಯುಸಿ ಆಗಿಬಿಟ್ಟಿದೆ, ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಎನಿವೇ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ಲೋಗಿದ್ವಿ ಅಂತ ಕೂಡ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಸೊ ಬಂದ್ವಿ, ಚೆನ್ನಾಗಿತ್ತು ಜರ್ನಿ ಎಲ್ಲನೂ ಚೆನ್ನಾಗಿ, ಡ್ರೈವಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಬಂದರು. ಇಲ್ಲಿ ನಾವು ಬರ್ತಾ ಬ್ರೇಕ್ಫಾಸ್ಟು ಅಂತ ಬಂದ್ವಿ ಇಲ್ಲಿಗೆ. ಬ್ರೇಕ್ಫಾಸ್ಟ್ ಬಂದು ನಾವು ಬೆಳಗ್ಗೆ ಜಸ್ಟ್ ಬಂದು ಬೇಗ 5:30 6 ಗಂಟೆ ಹಂಗೆ ಮನೆ ಬಿಟ್ಟಿದ್ದು. ಸೊ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಿಲ್ವಲ್ಲ, ಜಸ್ಟ್ ಬಾತಿಂಗ್ ಮಾಡಿ ಮನೇಲಿ ಪೂಜೆ ಮಾಡಿಬಿಟ್ಟು ಬಂದಿದ್ದಷ್ಟೇ. ಇನ್ನು ಎಲ್ಲೋದ್ರೂ ಅಷ್ಟೇ ಮನೆಯಲ್ಲಿ ಒಂದು ಸಣ್ಣದಾಗಿ ದೀಪ ಹಚ್ಚಿ ಬರೋದು, ಒಂದು ಒಳ್ಳೇದಾಗಲಿ, ಹೋದ ಕಡೆ ಎಲ್ಲ ಚೆನ್ನಾಗಾಗಲಿ ಅಂತ. ಇನ್ನು ಅಲ್ಲಿ ಅಂದವೆಯಲ್ಲಿ ಮಲ್ಲಿಗೆ ಹೂ ಕೊಡ್ತಿದ್ರು, ಹಸ್ಬೆಂಡು ಕೊಡಿಸಿದ್ರು. ಬಟ್ ಒಂದು ಮೊಳ ಅಷ್ಟೇ ಮುಡ್ಕೊಂಡೆ ನಾನು. ಸ್ಯಾರಿಗಂದರೆ 2 ಮೊಳ ಮುಡ್ಕೊಬೋದಾಗಿತ್ತು, ಒಂದು ಮೊಳ ಮುಡ್ಕೊಂಡೆ. ಒಂದು ಮೊಳನ ಅಲ್ಲೇ ಕಾರಲ್ಲಿ ಮಿರರ್ಗೆ ಹಾಕಿದ್ರು, ಕಾರಲ್ಲಿ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಸುವಾಸನೆ ಅಂತ. ಸೊ ನಂತರ ನೋಡಿ ಇವಾಗ ನಾವು ಆಶೀರ್ವಾದ್ಗೆ ಬಂದ್ವಿ ಬ್ರೇಕ್ಫಾಸ್ಟ್ಗೆ ಅಂತ. ಸೊ ಆಶೀರ್ವಾದ್ ಗ್ರ್ಯಾಂಡ್ಗೆ ಬಂದ್ವಿ. ಸೊ ಇಲ್ಲಿ ಆರ್ಡ್ರ್ ಕೊಟ್ಟಿದ್ದೀವಿ, ಬರುತ್ತೆ. ನಾನು ನನ್ನ ಮಗಳು ನೋಡಿ, ನನ್ನ ಮಗಳನ್ನ ಜಸ್ಟ್ ಸುಮ್ಮನೆ ಹಂಗೆ ಆ್ಯಡ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಅವ್ರಿಗೆ ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟ ಆಗೋದಿಲ್ಲ. ನನಗಿಲ್ಲಿ ಚೋಚಬಾತು ತಗೊಂಡೆ, ಮಗಳು ಮಸಾಲೆ ದೋಸೆ, ನಮ್ಮ ಹಸ್ಬೆಂಡ್ಗೆ ಅವರು ಇಡ್ಲಿ ವಡೆ ತಗೊಂಡಿದ್ದರು. ಡ್ರೈವರ್ಗೆ ಅವರು ಆಚೆ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡಿದ್ದರು, ಫ್ಯಾಮಿಲಿ ಜೊತೆ ಬೇಡ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ನಾವೇನೇ ಬ್ರೇಕ್ಫಾಸ್ಟ್ ಕೊಡಿಸಿದ್ವಿ. ಸೊ ಇನ್ನು ಬ್ರೇಕ್ಫಾಸ್ಟ್ ಆದ ನಂತರ ಕಾಫಿ ತೊಗೊತೀವಿ ನಾವು ಆಚೆ ಹೋದರೆ.
ದೋಸೆಗೆ ಒಳ್ಳೆ ಕಾಂಬಿನೇಷನ್ ಕಾಫಿ ಅಂದ್ಬಿಟ್ಟು ನೋಡಿ ಕಾಫಿ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಕಾಫಿ ಡೇಗೆ ಹೋಗಿದ್ವಿ, ಅಲ್ಲಿ ತಂದಂತಹ ನೋಡಿ ಇಷ್ಟು ಕಾಫಿಗೆ 300 ರುಪೀಸು. ಸುಮ್ಮನೆ ಅವ್ನು ಟೇಸ್ಟ್ ನೋಡೋಣ ಅಂತ ಹೋದ್ವಿ. ಬಟ್ ಏನು ಅಷ್ಟೊಂದು ಡಿಫ್ರೆನ್ಸ್ ಅಂತ ಅನಿಸಿಲ್ಲ. ಕಾಫಿ ಡೇಯಲ್ಲಿ ಒಂದು ದಿವಸ ಕಾಫಿ ಕುಡಿಬೇಕು ಅಂತ ಅಂದ್ಕೊಂಡ್ವಿ. ಸೊ ಆನ್ the ವೇಯಲ್ಲಿ ಇತ್ತಲ್ವ, ಸೊ ಹಾಗಾಗಿ ಮೂವರು ಹೋಗಿ. ನನ್ನ ಮಗಳು ಕಾಫಿ ಕುಡಿಯೋದಿಲ್ಲ, ಕಾಫಿ ಟೀ ಏನು ಆ ಥರದ್ದೇನು ಕುಡಿಯೋದಿಲ್ಲ. ಸೊ ನಾವಷ್ಟೇ. ಏನೋ ತಗೊಂಡ್ಲು ನನ್ನ ಮಗಳು, ಏನೋ ಮ್ಯಾಂಗೋ ಏನೋ ತಗೊಂಡ್ಲು, ಹೆಸರು ನಂಗೆ ಗೊತ್ತಿಲ್ಲ, ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟರು. ಸೊ ಮ್ಯಾಂಗೋ ಒಂಥರ ಪಲ್ಸ್ ಹಾಕಿಬಿಟ್ಟು, ಮ್ಯಾಂಗೋ ಪೀಸಸ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಪೆಪ್ಪರ್, ಸಾಲ್ಟ್, ಚಿಲ್ಲಿ ಎಲ್ಲ ಹಾಕ್ಕೊಟ್ರು. ಏನೋ ಡಿಫ್ರೆಂಟಾಗಿ ಕೊಟ್ಟಿದ್ದರು ನೋಡಿ. ಮತ್ತು ಸ್ವಲ್ಪ ಚಿಲ್ಲಿ ಎಲ್ಲ ಹಾಕಿಕೊಟ್ಟಿದ್ದಾರೆ. ಸೊ ನಂತರ ನಾವು ಮೇಯ್ನು ಫಸ್ಟ್ ಬಂದಿದ್ದು ನಾವು ಇಲ್ಲಿಗೆ. ನೋಡಿ, ಕಾಫಿ ಡೇಯಲ್ಲಿ ಕಾಫಿ ಕುಡಿದ್ಬಿಟ್ಟು ಇಲ್ಲಿ ಒಂದು ಪಿಕ್ಸ್ ತಗೊಂಡ್ವಿ, ಫ್ಲವರ್ಸ್ ಎಲ್ಲ ಚೆನ್ನಾಗಿತ್ತು ಅಂತ. ಅಷ್ಟು ಬಿಸಿಲು ಇಲ್ಲ, ಅಷ್ಟು ಕೋಲ್ಡು ಇಲ್ಲ. ಸೊ ಬಂದ್ವಿ ಇಲ್ಲಿ, ಬಿಸಿಲೇನು ಜಾಸ್ತಿ ಇರಲಿಲ್ಲ. ಇಲ್ಲೆಲ್ಲ ನೋಡಿ ಕಾಫಿ ಕುಡಿದ್ಬಿಟ್ಟು ನನ್ನ ಮಗಳು ಇಲ್ಲೇ ಕಾರಲ್ಲಿ ಕುಡಿತಾ ಬಂದಳು ಮ್ಯಾಂಗೋ ಜ್ಯೂಸನ್ನ. ಈ ಸಾರಿ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನಿಸ್ತು, ಯಾಕೆಂದರೆ ಆರಾಮ್ಸೆ ಹಸ್ಬೆಂಡ್ ಕೂಡ ನಾನು ಎಲ್ಲ ಪ್ಲೇಸಸ್ ಕವರ್ ಮಾಡೋಕ್ಕೆ ನೋಡೋಕ್ಕೆಲ್ಲ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಬರೋ ಥರ ಆಯಿತು. ನಾವು ತಿರುಪತಿ, ಮಂತ್ರಾಲಯ ಆ ಥರ ಹೋದರೆ ನಮ್ಮ ಕಾರಲ್ಲೇ ಹೋಗ್ತೀವಿ. ಈ ಪ್ಲೇಸ್ ಕೂಡ ಮೇ ಬಿ 5 ಅವರ್ ಅನಿಸುತ್ತೆ. ನಮ್ಮ ಕಾರಲ್ಲೇ ಹೋಗ್ಬೋದಾಗಿತ್ತು, ಒಂದು ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ನಾವು ಈ ಸರಿ ಕಾರ್ ಮಾಡ್ಕೊಂಡೋಗಿದ್ದಿದ್ದು. ಮತ್ತು ಎಲ್ಲಿ ಯಾವ ಪ್ಲೇಸು ಅಂತ ಹೇಳ್ತೀನಿ, ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ನಾವು ಜಾಸ್ತಿ ಟ್ರಿಪ್ ಅಂತ ಹೋಗೋದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಹಸ್ಬೆಂಡ್ ರಜೆ ಸಿಗೋದಿಲ್ಲ. ಸೊ ರಜೆ ಇದ್ದಾಗೆ ನಾವು ಜಾಸ್ತಿ ಪ್ಲ್ಯಾನ್ ಮಾಡೋದು, ಮೇ ಬಿ ಶನಿವಾರ ಭಾನುವಾರ ಆ ಥರ ಪ್ಲ್ಯಾನ್ ಮಾಡ್ತೀವಿ. ಏಕೆಂದರೆ ರಜೆ ಹಾಕಿಬಿಟ್ಟು ಹೋಗೋ ಥರ ಏನಿರಲ್ವಲ್ಲ. ಸೊ ಹಾಗಾಗಿ ಶನಿವಾರ ಭಾನುವಾರ ಜೊತೆಗೆ ಫ್ರೈಡೇ ಅಥವಾ monday ಆ ಥರ ಒಂದು ದಿವಸ ಎಕ್ಸ್ಟ್ರಾ ತೊಗೊತೀವಿ ಅಷ್ಟೇನೆ. ರಜೆ ಹಾಕ್ಬಿಟ್ಟಂತೂ ಎಲ್ಲೂ ಆಚೆ ಹೋಗೋದಿಲ್ಲ, ಇದೇ ಥರ ಮಾಡ್ತೀವಿ. ಆಮೇಲೆ ಸುಮ್ಮನೆ ನಾವು ಊರುಗಳು ಕೂಡ ಅಷ್ಟು ಜಾಸ್ತಿ ಹೋಗೋದೇ ನೀವು ನೋಡಿರ್ತೀರ ನನ್ನ ವೀಡಿಯೋಸಲ್ಲಿ, ನನ್ನ ವ್ಲಾಗ್ಸಲ್ಲಿ. ಸುಮ್ಮನೆ ಅವಶ್ಯಕತೆ ಇದ್ದರೆ ಅಷ್ಟೇ ಹೋಗೋದು ನಾವು. ನೋಡಿ, ಇವಾಗ ಕೂರ್ಗ್ ಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ನಾವು ಕೂರ್ಗ್, ಮಡಿಕೇರಿ, ಅಂದರೆ ನೋಡುವಂಥ ಸ್ಥಳಗಳು ಕಡಿಮೆನೇ ಇಲ್ಲಿ. ಒಂದು ಚೇಂಜ್ ಇರಲಿ ಅಂತ ಬಂದಿದ್ದು ನಾವು. ಆ್ಯಕ್ಚುಲಿ ನಾವು ಹಂಪಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ಹಂಪಿ ಹೋಗಿಲ್ಲ ಏನೂ, ಯಾವತ್ತೂ ಚಿಕ್ಕ ವಯಸ್ಸಲ್ಲಿ ಹೋಗಿದ್ವಿ ಅಷ್ಟೇ, ಈ ಮಧ್ಯೆ ಹೋಗಿದ್ದಿಲ್ಲ. ಹಂಪಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹಂಪಿ ಬೇಡ ಬಿಸಿಲಲ್ವ ಅಂದ್ಬಿಟ್ಟು. ನೋಡಿ, ನಿಮ್ಗೆ ಗೊತ್ತಿರ್ಬೋದು ಯಾವ ಪ್ಲೇಸ್ ಅಂತ. ಹೌದು, ಗೋಲ್ಡನ್ ಟೆಂಪಲ್.
ಸೊ ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ ಕುಶಾಲನಗರದಲ್ಲಿ, ಮೇ ಬಿ ಕೂರ್ಗ್ ಗೊತ್ತಿರುತ್ತೆ ತುಂಬ ಜನಕ್ಕೆ. ಕುಶಾಲನಗರ್ ಗೋಲ್ಡನ್ ಟೆಂಪಲ್ ಬಂದಿದ್ದೀವಿ. ಬುದ್ಧ ನೋಡಿ ಚೆನ್ನಾಗಿತ್ತು. ಇಲ್ಲೆಲ್ಲ ಪಿಕ್ಸ್ ಎಲ್ಲ ತೊಗೊಂಡ್ವಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಪ್ರಶಾಂತವಾಗಿತ್ತು ಇಲ್ಲಿ ವಾತಾವರಣ. ಇಲ್ಲಿ ವಿಡಿಯೋಸ್ ತಗೊಂಡು ಪಿಕ್ಸ್ ಎಲ್ಲ ತಗೊಂಡು ಸ್ವಲ್ಪ ಕೂತ್ಕೊಂಡ್ವಿ. ಒಂದು 10-15 ನಿಮಿಷ ಕೂತ್ಕೊಂಡ್ರೆ ನಮಗೆ ಎದ್ದೊಳೋಕ್ಕೆ ಇಷ್ಟ ಆಗಿಲ್ಲ, ಅಷ್ಟು ತಣ್ಣಗೆ ಚೆನ್ನಾಗಿತ್ತು ಇಲ್ಲಿ. ನೋಡಿ ಹಸ್ಬೆಂಡ್ ವೀಡಿಯೋಸ್ ಎಲ್ಲ ಮಾಡ್ತಿದ್ದಾರೆ, ನಮಗೆಲ್ಲ ವೀಡಿಯೋಸ್ ಮಾಡಿಕೊಟ್ರು. ಸೊ ಪಿಕ್ಸ್ ಎಲ್ಲ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು ಇಲ್ಲಿ. ಆಚೆ ಬಂದರೆ ಅಂತೂ ಒಂಥರ ಗಾರ್ಡನ್ ತುಂಬ ಗ್ರೀನರಿ, ಹೂವು ಎಲ್ಲ ತುಂಬ ಹಸಿರು ಹಚ್ಚ ಹಸಿರಾಗಿ ಚೆನ್ನಾಗಿತ್ತು. ನೀವು ಯಾರು ಹೋಗಿಲ್ಲ ಗೋಲ್ಡನ್ ಟೆಂಪಲ್ಗೆ, ನೀವು ಕೂಡ ಒನ್ ಟೈಮ್ ನೋಡ್ಕೊಳ್ಳಿ ಹೇಗಿದೆ ಅಂತ ಹೇಳಿ. ಸೊ ನೋಡಿ ಈ ಥರ ಇದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನನಗೆ ಒಂಥರ ಇಸ್ಕಾನ್ ಟೆಂಪಲ್ಲು ಅನ್ನೋ ಒಂದು ಫೀಲ್ ಬಂತು. ಬೆಂಗಳೂರಲ್ಲಿ ಇದೆಯಲ್ಲ ಇಸ್ಕಾನ್ ಟೆಂಪಲ್ಲು, ಅಂದರೆ ಅಲ್ಲಿ ರಾಧಾಕೃಷ್ಣ ಇರೋದು, ಇಲ್ಲಿ ಬುದ್ಧ ಇರೋದು ಗೊತ್ತಿರುತ್ತೆ ತುಂಬ ಜನಕ್ಕೆ. ಬಟ್ ಚೆನ್ನಾಗಿತ್ತು, ತುಂಬ ಜನ ಬಂದಿದ್ದರು. ಆ್ಯಕ್ಚುಲಿ ನಾವು ಸೊ ಇವಾಗಿರೋ ಪ್ರಾಬ್ಲಮ್ಸ್ ಅಂದರೆ ಇವಾಗ ಗೊತ್ತಿರುತ್ತೆ ಸಾಮಾನ್ಯ ಪಾಕಿಸ್ತಾನ ನಮ್ಮ ಇಂಡಿಯಾದು ಎಲ್ಲ ಯಾವ ರೀತಿ ಆಗ್ತಿದೆ ಅಂತ. ಆ ಭಯಕ್ಕೆ ಎಲ್ಲೂ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ 2 days ಅಷ್ಟೇ ಅಲ್ವಾ, ಸೊ ಹೋಗಿ ಬಂದುಬಿಡೋಣ ಅಂತ ನಾವು ಭಯ ಭಯದಿಂದ ಹೋದರೆ ಅಲ್ಲಿ ಎಷ್ಟೊಂದು ಜನ ಬಂದಿದ್ದರು ನಮಗೆ ಅಂದರೆ ನಮಗೇ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ಇವಾಗ March, April, May, so tourist ಜನ ಬರೋದು ಜಾಸ್ತಿ ಅಲ್ವಾ, ಸೊ ಮಕ್ಕಳ ರಜೆ ಇರುತ್ತೆ ಇನ್ನು. ತುಂಬ ಜನ ಬಂದಿದ್ದರು. ಮೈಸೂರು, ಬೆಂಗಳೂರು, ಕೂರ್ಗ್, ಮಡಿಕೇರಿ ಅಂತ ಟ್ರಿಪ್ ಅಂತ ತುಂಬ ಜನ ಬಂದಿದ್ದರು. ಈ ಥರ ಈ 3 ಮಂತ್ಸಲ್ಲಿ ತುಂಬ ಎಲ್ಲೋದ್ರೂ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ ಅಂತಲೇ ಹೇಳಬೇಕು. ಸೊ ನಂತರ ನಾನಿಲ್ಲಿ ಸೆಲ್ಫಿ ತಗೊಂಡೆ, ವಿಡಿಯೋಸು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿತ್ತು ಮಾತ್ರ ಟೆಂಪಲ್ಲು ನೋಡೋಕ್ಕಂತೂ. ಎಲ್ಲಿ ನೋಡಿದ್ರು ಗೋಲ್ಡ್ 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 ಥರ ಅಂತ ಇತ್ತು. ಆಮೇಲೆ ಪ್ರಶಾಂತವಾಗಿ ಕೂಡ ಇತ್ತು. ಹೇಗಿದೆ ಗೋಲ್ಡನ್ ಟೆಂಪಲ್ ಕಮೆಂಟ್ ಮಾಡಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಯಾಕೆಂದರೆ ನಮಗೂ ಮನೇಲಿದ್ದು ಬೇಜಾರಾಗುತ್ತಲ್ವ ಈ ಥರ ಯಾವತ್ತಾದರೂ ಎಲ್ಲಾದರೂ ಆಚೆ ಹೋದರೆ. ಬಟ್ ಹೋದಾಗ ತಿಂಡಿ ತಿಂದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿದು ನೋಡಿ ಇಲ್ಲೆಲ್ಲ ಅದಾದಮೇಲೆ ನೋಡಿ ನಾನು ಪರ್ಪಲ್ ಒಂದು ಫಾರ್ಮ್ ಹೌಸ್ ಬಂದ್ವಿ. ಇಲ್ಲಿ ನಾವು ಅಂದರೆ 4 ಸ್ಟಾರ್ ಅಂತ, maybe 4 star 5 star ಅಲ್ಲ, 4 ಸ್ಟಾರ್ ರೂಮ್ ಬುಕ್ ಮಾಡಿದ್ದು. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಯಾಕೆಂದರೆ ನಾವು ಸಡನ್ನಾಗಿ ಬುಕ್ ಮಾಡಿದ್ದು. ಒಂದು 2 ಮಂತ್ಸ್ ಮೊದಲೇ ಬುಕ್ ಮಾಡಿದ್ರೆ ಕಡಿಮೆ ಆಗುತ್ತಂತೆ. ನಮಗೆ ನಾವು ಸಡನ್ನಾಗಿ ಒಂದು ವಾರ ಹಿಂದೆ ಬುಕ್ ಮಾಡಿದ್ದಕ್ಕೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ತುಂಬ ಚೆನ್ನಾಗಿತ್ತು, ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತೋರಿಸ್ತೀನಿ ನಿಮಗೆ ಕೊನೆಯಲ್ಲಿ ಹೇಗಿದೆ ರೂಮ್ ಅಂತ.
ಸೊ ಈ ರೆಸಾರ್ಟ್ ಹೆಸರು ಬಂದು ಪರ್ಪಲ್ ಫಾರ್ಮ್ ಹೌಸ್ ಅಂತ. ನೋಡಿ, ಇದೇನೇ ಪರ್ಪಲ್ ಕಲರಲ್ಲಿ ಹಾಕಿದ್ದಾರೆ ನೋಡಿ, ಪರ್ಪಲ್ ಫಾರ್ಮ್ ಹೌಸ್. ತುಂಬ ಚೆನ್ನಾಗಿತ್ತು, ವಿಶಾಲವಾಗಿತ್ತು. ಇಲ್ಲೊಂದು ಟೇಬಲ್ ಕೊಟ್ಟಿದ್ದಾರೆ, ಒಂದು ಚೇರ್. ಸೊ ನಂತರ ಇಲ್ಲೊಂದು TV 40 inches. ಅದಾದಮೇಲೆ ಈ ಕಡೆ ಕಬೋರ್ಡ್ ಒಂದು, ಒಂದು ಬಾತ್ರೂಮ್ ಒಂದಿದೆ, ಈ ಕಡೆ ಮಿರರ್ ಒಂದಿದೆ. ನಂತರ ಬಟ್ಟೆ ಐರನ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಇಲ್ಲೇ ತುಂಬ ಅರೇಂಜ್ ಮಾಡಿದರು. ಕಬೋರ್ಡ್ ಸಪ್ರೇಟ್ ಆಗಿದೆ. ಮತ್ತು ಈ ಕಡೆ ಆ ಕಡೆ ಒಂದು ಚಿಕ್ಕ ಚಿಕ್ಕ ಒಂದು ಟೇಬಲ್ ಹಾಕಿದ್ದಾರೆ. ಸೊ ನಂತರ ದೊಡ್ಡ ಮಿರರ್ ಒಂದು, ಕರ್ಟನ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಆ ಕಡೆ ಒಂದು ಬೆಡ್ ಕೊಟ್ಟರು ನಮಗೆ. ಸೊ 3 ಜನಕ್ಕೆ ಅಂತ. ನೋಡಿ, ಈ ಕಡೆ ಕಪ್ಸು, ನಂತರ ವಾಟರ್ ಬಾಟಲ್ಸ್ ಮತ್ತು ಓವನ್ ಇದೆ. ಕೆಳಗಡೆ ಒಂದು ಚಿಕ್ಕ ಫ್ರಿಡ್ಜ್ ಕೊಟ್ಟಿದ್ದರು. ಅಲ್ಲಿ ಕೆಟಲ್ಸ್ ಎಲ್ಲ ಇದೆ, ಕಾಫಿ ಕಪ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಕಾಫಿ ಬೇಕಾದ್ರೆ ಮಾಡ್ಕೊಬೋದು. ಸೊ ಕೆಳಗಡೆ ಬಂದರೆ ಇಲ್ಲಿ ಒಂದು ಚಿಕ್ಕದಾಗಿ ಫ್ರಿಡ್ಜ್ ಕೊಟ್ಟಿದ್ದಾರೆ ನೋಡಿ. ನಾವೇನು ಇಟ್ಟಿಲ್ಲ ಅಲ್ಲಿ. ಸೊ 1 or 2 ಡೇಸ್ಗೆ ಏನು ಅಂತ ಹೇಳಿಬಿಟ್ಟು. ಈ ಕಡೆ ಬಂದು ಬ್ಯಾಗೆಲ್ಲ ಇಟ್ಕೊಳ್ಳೋಕ್ಕೆ ನೋಡಿ ಚೆನ್ನಾಗಿ ಕೊಟ್ಟಿದ್ದಾರೆ, ಆ್ಯಂಗಲ್ಸ್, ಬಟ್ಟೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಅಂತ. ಮಿರರ್ ಬಂದು ಇದು ಬಾತ್ರೂಮ್. ಇದು ಇಲ್ಲಿ ಬಂದುಬಿಟ್ಟು ಒಂದು ದೊಡ್ಡ ಮಿರರು. ಸೊ ನಾವು ರೆಡಿ ಆಗೋದಕ್ಕೋಸ್ಕರ. ಸೊ ಟೋಟಲಿ ತುಂಬ ಚೆನ್ನಾಗಿತ್ತು ಪರ್ಪಲ್ ಫಾರ್ಮ್ ಹೌಸ್. ನಿಮಗೂ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಚೆನ್ನಾಗಿತ್ತು ಇಲ್ಲಿ ನೋಡಿ. ನಂತರ ಕುತ್ಕೊಂಡು ನಾವು ರಿಲ್ಯಾಕ್ಸ್ ಆಗಿ ಫ್ರೆಶ್ ಆಗಿಬಿಟ್ವಿ. ಮತ್ತೆ ಬಂದು ಫ್ರೆಶ್ ಆಗಿ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ನಂತರ ಹೋದ್ವಿ. ಸ್ವಲ್ಪ ಟ್ರಾವೆಲ್ ಮಾಡಿದ್ವಲ್ವಾ, ಒಂಚೂರು ಮತ್ತೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಫ್ರೆಶ್ ಆಗಿಬಿಟ್ಟು ನಾವು ನಂತರ ಇನ್ನೊಂದು ಕಡೆ ಇತ್ತು. ಅಲ್ಲಿ ಬರೀ ಗೊತ್ತಿರುತ್ತೆ ತುಂಬ ಜನಕ್ಕೆ, ಅಲ್ಲಿ ನೀರಲ್ಲೇ ಹೋಗಿ ನಡ್ಕೊಂಡು ಹೋಗೋದು. ತುಂಬ ಖುಷಿ ಆಯಿತು ನನಗೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ನಡೆಯೋದೇ ಕಷ್ಟ ಆಯಿತು. ನೋಡಿ, ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಯೆಲ್ಲೋ ಡ್ರೆಸ್ ಹಾಕ್ಕೊಂಡಿದ್ದೀನಿ ಇವಾಗ. ಒಂಥರ ಫ್ರೆಶ್ ಅಂತ ಬಿಡುತ್ತೆ. ರಿಲ್ಯಾಕ್ಸ್ ಆಗಿ ಒಂದು 10 ನಿಮಿಷ ಇಲ್ಲಿ ರೆಡಿ ಆಗಿಬಿಟ್ಟು ಒಂದು ಫೋಟೋಸ್ ತೊಗೊಂಡ್ವಿ ನಾವು ಮೂವರು, ನಾನು ಹಸ್ಬೆಂಡು ಮಗಳು ಮೂವರ ಫೋಟೋಸ್ ತೊಗೊಂಡ್ವಿ. ಅದಾದಮೇಲೆ ಇನ್ನು ನಾವು ಸೊ ನಂತರ ಲಂಚ್ಗೆ ಹೋಗಬೇಕು. ನೋಡಲಿಗೆ ನಾವು ಲಂಚಿಗೆ ಬಂದಿದ್ದೀವಿ. ಸೊ sunday ಆಗಿದ್ದರಿಂದ ನಾವು ಫಸ್ಟ್ ಟೈಮ್ ನಾನು ಸೊ ನಾನ್ ವೆಜ್ ತೊಗೊಂಡಿದ್ದು. ಇಲ್ಲಿ ಬಿರಿಯಾನಿ ಅಂತ ಕೊಟ್ಟರು. ಓಕೆ, ನನಗೆ ನಾನು ಮಾಡೋ ಬಿರಿಯಾನಿ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಎಲ್ಲಿ ನಾನು ಎಷ್ಟೊಂದು ಕಡೆ ಹೋಗಿದ್ದೀನಿ, ಬಟ್ ನಾನು ಮಾಡೋ ದಮ್ ಬಿರಿಯಾನಿ ಮುಂದೆ ಇವೆಲ್ಲ ಏನು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾನು ಜಾಸ್ತಿ ವೆಜ್ಜೇ ತಗೊಳ್ಳೋದು ಆಚೆ ಹೋದಾಗ, ನಾನ್ ವೆಜ್ ಅಷ್ಟೊಂದು ಇಷ್ಟಪಡೋದಿಲ್ಲ ನಾನು. ಸೊ ಇಲ್ಲಿ ಮಗಳು ಮಾತ್ರ ರೋಟಿ ಕರಿ ತಿನ್ನೋದು ಜಾಸ್ತಿ, ಬಿರಿಯಾನಿ ಅಷ್ಟೊಂದು ಇಷ್ಟಪಡೋದಿಲ್ಲ ಹೋಟ್ಲ್ ಬಿರಿಯಾನಿ ಅಂತ ಹೇಳಿದರೆ. ಸೊ ನಾವು ಬಿರಿಯಾನಿ ತೊಗೊಂಡ್ವಿ, ಆಮೇಲೆ ಹಸ್ಬೆಂಡು ಫಿಶ್ ತೊಗೊಂಡಿದ್ರು. ಅದಾದಮೇಲೆ ನಂತರ ನನ್ನ ಮಗಳು ರೋಟಿ ಕರಿ ಅಂದರೆ ಪನ್ನೀರ್ ಬಟರ್ ಮಸಾಲ ಕರಿ ತೊಗೊಂಡು ರೋಟಿ ತೊಗೊಂಡಿದ್ವಿ.
ಸೊ ಎಲ್ಲ ಊಟ ಮುಗಿಸಿ ನಾವು ಸೊ ನಂತರ ಒಂದು ಕಡೆಗೆ ಹೋಗ್ತಾ ಇದ್ದೀವಿ. ಊಟ ಮಾಡಿದ ತಕ್ಷಣ ನಮಗೆ ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಮಲ್ಕೊಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನಾವು ಬಂದು ಫ್ರೆಶ್ ಆಗಿದ್ವಿ ಅಲ್ವಾ. ಸೊ ಬಟ್ ಊಟ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಒಂದು ಏನೋ ಒಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ ಯಾವುದು ಅಂತ. ಇಲ್ಲಿ ನೋಡೋಣ ಅಂತ ಬಂದ್ವಿ, ಬಟ್ ನೋಡೋಕ್ಕೇನಿಲ್ಲ. ಇಲ್ಲಿ ದೋಣಿ ವಿಹಾರ ಅಂತ, ಬೋಟಿಂಗ್ ಅಂತ ಕೊಟ್ಟರು ಫ್ರೆಂಡ್ಸ್. ಇಲ್ಲಿ ಬೋಟಿಂಗ್ ನೋಡೋಕ್ಕೇನಿಲ್ಲ ಆ್ಯಕ್ಚುಲಿ. ಇಲ್ಲಿ ನಾರ್ಮಲಾಗಿ ಸುಮ್ಮನೆ ಬಂದು ವಾಕಿಂಗ್ ಥರ ಬಂದು ನೋಡಿಕೊಂಡು ಹೋದ್ವಿ. ಬೋಟಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಇಲ್ಲಿ ನಮಗೆ. ಬೇರೆ ಕಡೆ ಹೋದ್ವಿ ನಾವು. ತೋರಿಸ್ತೀನಿ ನಿಮಗೆ ಬೋಟಿಂಗ್ ಯಾವ ರೀತಿ ಇತ್ತು ಅಂತ. ಚೆನ್ನಾಗಿತ್ತು. ಮಗಳು ಹಸ್ಬೆಂಡು ಸೊ ಪೆಡ್ಲಿಂಗ್ ಮಾಡಿದ್ರು, ನಾನು ಜಸ್ಟ್ ಕೂತ್ಕೊಂಡಿದ್ದೆ. ನೋಡಿ ಇಲ್ಲಿ ಕೂರ್ಗ್ ಕಡೆ, ಅಂದರೆ ಕೊಡಗು ಜಿಲ್ಲೆ ಅಲ್ವಾ ಇದು, ಕೊಡಗು ಡಿಸ್ಟಿಕ್ಕು. ಹೇಗಿರ್ತಾರೆ ಹೆಣ್ಮಕ್ಳು ಅಂತ ಒಂದು ಪಿಕ್ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು. ಡಿಫ್ರೆಂಟಾಗಿ ಡ್ರೆಸ್ ಎಲ್ಲ ಹಾಕ್ಕೊಂಡವರು ನೋಡಿ. ಇಲ್ಲಿ ನಂತರ ಕೋಲಾಟ ಫ್ರೆಂಡ್ಸ್, ಇಲ್ಲಿ ಕೋಲಾಟ ಆಡ್ತಿದ್ದಾರೆ ಇಲ್ಲಿ. ನನಗೆ ಇಲ್ಲಿ ನೋಡಿದಾಗ ನಾವು ಚಿಕ್ಕ ವಯಸ್ಸಲ್ಲಿ, ಅಂದರೆ ಇವಾಗ ಕೂಡ ಆಡ್ತೀವಿ ನಾವು, ಊರಿಗೆ ಹೋದರೆ ನಾವು ಕೋಲಾಟ ಎಲ್ಲ ಆಡ್ತೀವಿ, ನೆನಪಾಯಿತು, ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ ಬೋಟಿಂಗೆಲ್ಲ ಹೋಗ್ತಾ ಇದ್ದೀವಿ. ಸೊ ಹಸ್ಬೆಂಡು ಮಗಳು ಮುಂದೆ ಕೂತ್ಕೊಂಡಿದ್ರು, ಪೆಡ್ಲಿಂಗೆಲ್ಲ ಅವರೇ ಮಾಡ್ತಿದ್ರು. ನಾನು ಸುಮ್ಮನೆ ಆರಾಮಾಗಿ ಹಿಂದೆ ಕೂತ್ಕೊಂಡು, ಸಾರಿ ಹಿಂದೆ ಕೂತ್ಕೊಂಡು ವಿಡಿಯೋಸ್ ಮಾಡ್ತಿದ್ದೆ. ಬಟ್ ಅವ್ರ ಮುಂದೆ ಇದ್ದರು, ನಾನು ಹಿಂದೆ ಇದ್ದೆ ಸರಿ. ಬಟ್ ಚೆನ್ನಾಗಿತ್ತು ಅಂತಲೇ ಹೇಳಬೇಕು. ಇಲ್ಲಿ ಜಾಕೆಟ್ ಎಲ್ಲ ಕೊಟ್ಟರು, ಎಲ್ಲ ಹಾಕ್ಕೊಂಡು ಒಂದು ಅಂದರೆ ಅನ್ಲಿಮಿಟೆಡ್ ಅಂತಲೇ ಹೇಳಬೇಕು ಫ್ರೆಂಡ್ಸ್. ಎಷ್ಟೊತ್ತಾದರೂ ನಾವು ತುರ್ಕೊಂಡು ಹೋಗಿ. ಸೊ ಮಗಳು ನೋಡಿ ರೋಟಿ ಕರಿ ತಗೊಂಡಿದ್ಲಿ ಇದೇನೇ. ಸೊ part 2 ನಾಳೆ ಬರುತ್ತೆ, ಮತ್ತೆ ಸಿಗೋಣ. Thank you so much watching my video. Thank you.